ಅಂಬೇಡ್ಕರ್ ಕುರಿತು ಅಮಿತ ಶಾ ಹೇಳಿಕೆಗೆ ಆರ್ ಪಿ ರಾಜೂರ ಖಂಡನೆ. ಜನವರಿ ಆರರಂದು ಕೊಪ್ಪಳದಲ್ಲಿ ಬೃಹತ್ ಪ್ರತಿಭಟನೆ ಮೂಲಕ ಕೊಪ್ಪಳ ಬಂದ್ಗೆ ಕರೆ. ದೇಶದ ಗೃಹಮಂತ್ರಿ ಸಂಸತ್ತಿನಲ್ಲಿ ಮಾತನಾಡುವಾಗ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಅತ್ಯಂತ ಹಗುರವಾಗಿ ಮತ್ತು ಜವಾಬ್ದಾರಿಯಿಲ್ಲದೆ, ನಾಲಿಗೆಯ ಮೇಲೆ ಹಿಡಿತವಿಲ್ಲದೆ ಮಾತನಾಡಿದ್ದಾನೆ. ಇದು ಖಂಡನೀಯವಾಗಿದೆ ಎಂದು ನಿವೃತ್ತ ಪ್ರಾಧ್ಯಾಪಕ ಆರ್ ಪಿ ರಾಜೂರ ಆಕ್ರೋಶ ವ್ಯಕ್ತಪಡಿಸಿದರು. ಅವರು ಸೋಮವಾರದಂದು ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಅಮಿತ್ ಶಾ ಅವರ ಹೇಳಿಕೆಯನ್ನು ಖಂಡಿಸಿ ಜನವರಿ ಆರರಂದು ಕೊಪ್ಪಳ ಬಂದ್ ಕರೆ ಹಾಗೂ ಬೃಹತ್ ಪ್ರತಿಭಟನೆ ಅಂಗವಾಗಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಅಮಿತ್ ಶಾ ಅವರೇ, ನೀವು ಹೇಳಿರುವ ಹೇಳಿಕೆ ಅಂಬೇಡ್ಕರ್ ಅಂಬೇಡ್ಕರ್ ಎನ್ನುತ್ತಿರುವುದು ಈಗ ಫ್ಯಾಷನ್ ಆಗಿದೆ. ಇವರೆಲ್ಲ ಇಷ್ಟು ಸಾರಿ ಭಗವಂತನ ಸ್ಮರಣೆ ಮಾಡಿದ್ದೇ ಆಗಿದ್ದಲ್ಲಿ ಏಳು ಜನ್ಮದವರೆಗೆ ಸ್ವರ್ಗವಾದರೂ ದೊರೆಯುತ್ತಿತ್ತು ಎಂದು ಅಂಬೇಡ್ಕರ್ ಅವರ ಬಗ್ಗೆ ಇಷ್ಟೊಂದು ಹಗುರವಾಗಿ ನಾಲಿಗೆ ಹರಿಬಿಟ್ಟಿರುವ ಶಾರವರಿಗೆ ಒಂದು ಗಂಭೀರವಾದ ಎಚ್ಚರಿಕೆಯೊಂದನ್ನು ರವಾನಿಸಬೇಕಾಗಿದೆ ಎಂದರು. ಅಮಿತ್ ಶಾ ಅವರೇ, ನಮಗೆ ಅಂಬೇಡ್ಕರ್ ಒಬ್ಬರೇ ಏಕೈಕ ದೇವರು. ಅದರಲ್ಲಿ ಎಂದಿಗೂ ರಾಜಿ ಇಲ್ಲ. ಅಂಬೇಡ್ಕರ್ ಅವರ ಹೆಸರನ್ನು ಉಸಿರಾಗಿಸಿಕೊಂಡಿದ್ದೇವೆ. ಕೊನೆಯ ಉಸಿರಿರುವವರೆಗೂ ಅಂಬೇಡ್ಕರ್ ಅವರ ಹೆಸರನ್ನೇ ಉಸಿರಾಗಿಸಿಕೊಳ್ಳುತ್ತೇವೆ ಕೂಡ. ಅಮಿತ್ ಶಾ ರವರೇ, ನೀವೆಲ್ಲ ಅಂಬೇಡ್ಕರ್ ಅವರ ಸಾಧನೆ ಏಳಿಗೆ ಸಹಿಸದೆ ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಮಾತನಾಡುತ್ತಲೇ ಬರುವ ಮೂಲಕ ನಿಮ್ಮ ಅಸಹಿಷ್ಣುತೆ ಪ್ರದರ್ಶಿಸುತ್ತಿದ್ದೀರಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅಂಬೇಡ್ಕರ್ ಅವರನ್ನು ಮತ್ತು ಮತ್ತವರ ಸಮುದಾಯಗಳನ್ನು ಒಪ್ಪಿಕೊಳ್ಳಲು ನೀವು ಎಂದಿಗೂ ತಯಾರಿಲ್ಲ. ಇಡೀ ವಿಶ್ವವೇ ಒಪ್ಪಿಕೊಂಡು ವಿಶ್ವಸಂಸ್ಥೆ ಅಂಬೇಡ್ಕರ್ ಅವರ ಜನ್ಮ ದಿನವಾದ ಏಪ್ರಿಲ್ ಹದಿನಾಲ್ಕರ ದಿನವನ್ನು ವಿಶ್ವಜ್ಞಾನದ ದಿನ ಎಂದು ಘೋಷಿಸಿದೆ. ಭಾರತದ ಇತಿಹಾಸದಲ್ಲಿ ಅಸ್ಪೃಶ್ಯ ಸಮುದಾಯಗಳಿಗೆ ಇದ್ದ ಪರಿಸ್ಥಿತಿಯನ್ನು ನೆನಪಿಸಿಕೊಂಡರೆ ವಿಪರೀತ ಅವಮಾನ ದೌರ್ಜನ್ಯಕ್ಕೆ ಒಳಗಾಗಿದ್ದ ನಮ್ಮನ್ನು ಯಾವ ದೇವರೂ ಕೂಡ ರಕ್ಷಣೆ ಮಾಡಿದ ಉದಾಹರಣೆ ಇಲ್ಲ. ಇದು ಸಮಸ್ತ ಜನರಿಗೆ ಗೊತ್ತು. ಆದರೆ ಅಸ್ಪೃಶ್ಯರು, ಮಹಿಳೆಯರು ಮತ್ತು ಶೋಷಿತರ ಬದುಕನ್ನು ತನ್ನ ತ್ಯಾಗ, ಅಧ್ಯಯನ, ಬದ್ಧತೆ ಮತ್ತು ದೂರದೃಷ್ಟಿಯ ಮೂಲಕ ಪ್ರತಿದಿನವೂ ರಕ್ಷಣೆ ಮಾಡುತ್ತಿರುವ ನಿಜವಾದ ಶಕ್ತಿ ಯಾವುದಾದರೂ ಇದ್ದರೆ ಅದು ಬಾಬಾ ಸಾಹೇಬರು ಮತ್ತವರ ಸಂವಿಧಾನ ಎಂಬುದನ್ನು ನಾವು ಎದೆ ತಟ್ಟಿಕೊಂಡು ಹೇಳುತ್ತೇವೆ ಎಂದರು. ನಂತರದಲ್ಲಿ ಇಟಗಿ ಮರುಳಸಿದ್ದೇಶ್ವರ ಪುಣ್ಯಾಶ್ರಮದ ಶಿವಶರಣ ಗದಿಗೆ ಪಜ್ಜನವರ ಮಾತನಾಡಿ, ಅಮಿತ್ ಶಾ ಅವರೇ, ನಿಮಗೆ ಅಧಿಕಾರದ ಮದ ತಲೆಗೇರಿದ್ದು ಬಾಯಿಯನ್ನು ಹಿಡಿತದಲ್ಲಿಟ್ಟುಕೊಂಡು ಮಾತನಾಡಿ, ಇಲ್ಲದಿದ್ದರೆ ಪರಿಣಾಮ ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ನಂತರದಲ್ಲಿ ಈಶಪ್ಪ ಶಿರೂರ ಪ್ರತಿಭಟನೆ ಕುರಿತು ಮಾತನಾಡಿ, ಜನವರಿ ಆರರಂದು ಕೊಪ್ಪಳ ಬಂದ್ ಕರೆ ನೀಡಿದ್ದು, ಕೊಪ್ಪಳ ತಾಲೂಕ ಕ್ರೀಡಾಂಗಣದಿಂದ ಪ್ರತಿಭಟನೆ ಪ್ರಾರಂಭಗೊಂಡು ಅಂಬೇಡ್ಕರ್ ವೃತ್ತದ ಮೂಲಕ ಗಡಿಯಾರಕಂಬ, ಗಂಜ್ ಸರ್ಕಲ್ನಿಂದ ಡಿಸಿ ಕಚೇರಿ ಮುಂದೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ಜರುಗಲಿದೆ.
ಈ ಪ್ರತಿಭಟನೆಯಲ್ಲಿ ಯುವಕರು ಬೈಕ್ ರ್ಯಾಲಿ ಮೂಲಕ ಆಗಮಿಸುವರು. ಜೊತೆಗೆ ಬೀದಿ ಬದಿ ವ್ಯಾಪಾರಸ್ಥರು, ಆಟೋ ಚಾಲಕರು ಸೇರಿದಂತೆ ಇನ್ನಿತರೆ ಸಂಘಟನೆಗಳ ಪದಾಧಿಕಾರಿಗಳು, ಮಹಿಳೆಯರು, ಅಭಿಮಾನಿಗಳು ಸ್ವಯಂಪ್ರೇರಿತರಾಗಿ ಸಾವಿರಾರು ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವರು ಎಂದರು. ಈ ಸಂದರ್ಭದಲ್ಲಿ ಬಸವರಾಜ ನಡುವಿನಮನಿ, ಭೀಮಣ್ಣ ನಡುವಿನಮನಿ, ನಿಂಗಪ್ಪ ಗೊಲ್ಲೆಕೊಪ್ಪ, ಪ್ರಶಾಂತ ಆರಬೆರಳಿನ್, ರಾಘು ಕಾತರ್ಕಿ, ಹನುಮಂತಪ್ಪ ಮುತ್ತಾಳ, ನಿಂಗು ಬೆಣಕಲ್, ಶ್ರೀಧರ ಭಂಡಾರಿ, ಶ್ರೀಕಾಂತ ಲಕಮಾಪುರ, ಮಾರುತಿ ಯಡಿಯಾಪುರ, ಈಶಪ್ಪ ಚಂಡೂರ ಸೇರಿದಂತೆ ದಲಿತ ಸಂಘಟನೆ ಪದಾಧಿಕಾರಿಗಳು ಹಾಜರಿದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಪ್ರವಿತ್ ದೊಡ್ಡ ಒಂದು ಪ್ರಮಾಣದಾಗ ಎಲ್ಲ ಹಳ್ಳಿ ಜನ ಒಗ್ಗೂಡಿಕೊಂಡು ಬಂದ್ ಕರೆಯನ್ನು ನಮ್ಮ ಇಡೀ ಸಂವಿಧಾನ ಅಡಿಯಲ್ಲಿ ಬದುಕ್ತಕ್ಕಂಥ ಎಲ್ಲ ಜನಾಂಗದವರು ಒಂದು ಆದೇಶದ ಮೇರೆಗೆ ಅಮಿತ್ ಶಾ ಅವರು ಮಾತಾಡಿದಂಥ ಶಬ್ದಕ್ಕೆ ನಾವು ಅದನ್ನು ಖಂಡನೆ ಮಾಡಿ ಎಲ್ಲರೂ ಅದಕ್ಕೆ ಸೇರಿ ಒಂದು ಬಂದನ್ನು ಕರೆ ಕೊಟ್ಟಿದ್ದಕ್ಕೆ ಒಂದು ದೊಡ್ಡ ಪ್ರಮಾಣದಾಗ ಪ್ರತಿಭಟನೆ ಮಾಡ್ತೀವಿ. ಅವನ ಒಂದು ಗತಿ ಹೊಂದಿಸುವರೆಗೂ ನಾವೇನು ಕೈ ಬಿಡುವಂಥ ವ್ಯವಸ್ಥೆ ಇಲ್ಲ. ಅದಕ್ಕೆಲ್ಲ ಸ್ವಾಮಿಯರ ಹಿಂದೆ ಬೆಂಬಲಾಗಿ ನಿಲ್ತೀವಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಬಳಸ್ತಿದ್ದ ಅಂತಂದು ಹೇಳಿಕೆ ಕೊಟ್ಟರು. ಮನುಷ್ಯ ಜೀವಕ್ಕೆ ಭಗವಂತ ಏನು ಕೊಟ್ಟಾನ, ಮನುಷ್ಯ ಏನು ಕೊಟ್ಟಾನ, ನಮ್ಮ ಪರಿಜ್ಞಾನ ಅವರಿಗಿಲ್ಲ. ಭಗವಂತ ಅಥವಾ ದೇವರು ಇದು ಮಾನವನ ಭಾವನೆಯಿಂದ ಉತ್ಪತ್ತಿ ಆಗಿರ್ತಕ್ಕಂಥ ಒಂದು ಸಂಗತಿ. ಅದು ಕ್ರಿಯಾತ್ಮಕ ಶಕ್ತಿ ಅಲ್ಲ, ಅದು ಭಾವನಾತ್ಮಕ ಶಕ್ತಿ. ಆದ್ರೆ ಅಮಿತರಿಗೆ ಅದು ಗೊತ್ತಿಲ್ಲ. ಈ ದೇಶದ ಸಮಸ್ತ ಜನರಿಗೆ, ವಿವಿಧ ಜನಾಂಗಕ್ಕೆ, ವಿವಿಧ ಭಾಷೆಗಳಿಗೆ, ವಿವಿಧ ಪ್ರದೇಶಕ್ಕೆ, ವಿವಿಧ ವರ್ಗಕ್ಕೆ, ಜಾತ್ಯತೀತವಾಗಿ, ವರ್ಗಾತೀತವಾಗಿ, ವರ್ಣಾತೀತವಾಗಿ ಮತ್ತು ಲಿಂಗಾತೀತವಾಗಿ ಸರ್ವರಿಗೆ ಸಮಪಾಲು ಎಂಬ ಅರಿವನ್ನು ಕೊಟ್ಟು ಸೌರ ಸಂರಕ್ಷಣೆ ಮಾಡತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಗ್ಗೆ ಅವರು ಹೇಳಿಕೆ ಕೊಟ್ಟದ್ದು ಬಹಳ ಖಂಡನೀಯ. ಈ ನಿಮಿತ್ತವಾಗಿ ನಾವು ಕೊಪ್ಪಳ ಜಿಲ್ಲೆಯ ಎಲ್ಲ ಪ್ರಗತಿಪರ ಚಿಂತಕರು ಕೊಪ್ಪಳದಲ್ಲಿ ದಿನಾಂಕ ಇಪ್ಪತ್ತಾರು ಎರಡು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೃಹತ್ ಪ್ರಮಾಣದ ಮೆರವಣಿಗೆಯನ್ನು ನಾವು ಪ್ರತಿಭಟನೆ ಮಾಡ್ತಿದ್ದೀವಿ. ಆರು ಆರು ಹ್ಮ್, ಆರು ಒಂದು ಎರಡು ಸಾವಿರದ ಇಪ್ಪ ಎರಡು ಸಾವಿರದ ಇಪ್ಪತ್ತೈದರಂದು ದೊಡ್ಡ ಪ್ರಮಾಣದ ಪ್ರತಿಭಟನೆ ಮಾಡ್ತೀವಿ.
ಆರು ಒಂದು.
ಆ ಪ್ರತಿಭಟನೆಯಲ್ಲಿ ಎಲ್ಲ ನಮ್ಮ ಪ್ರಗತಿಪರ ಚಿಂತಕರು ಮತ್ತು ಈ ದೇಶದಲ್ಲಿ ಬದುಕ್ತಕ್ಕಂಥ ಪ್ರತಿಯೊಬ್ಬ ಪ್ರಗತಿಪರ ಚಿಂತಕರಲ್ಲ, ಯಾರು ದೇಶದ ಸಂವಿಧಾನದ ಅಡಿಯಲ್ಲಿ ಬದುಕ್ತೀವಿ, ಬಾಳ್ತೀವಿ, ಅದರಿಂದ ಲಾಭ ಪಡ್ಕೊಳ್ತೀವಿ, ಅವರೆಲ್ಲರೂ ಇದಕ್ಕೆ ಏನಪ್ಪ ಅಂದ್ರೆ ಭಾಗಿಯಾಗಿ ಆ ವ್ಯಕ್ತಿ ರಾಜೀನಾಮೆ ಕೊಡುವವರೆಗೂ, ಅಮಿತ್ ಶಾ ರಾಜೀನಾಮೆ ಕೊಡುವವರೆಗೂ ಹೋರಾಟ ಮಾಡ್ತೀವಿ ಎಂಬ ಮಾತನ್ನು ಈ ಮುಖಾಂತರವಾಗಿ ನಾವೇನಪ್ಪ ಅಂದ್ರೆ ಎಲ್ಲರೂ ಒಕ್ಕಲಿನಿಂದ ಘೋಷಣೆ ಮಾಡ್ತೀವಿ. ಆ ಒಬ್ಬ.